ಅಪ್ಪ ಫೋನೇಶ್ವರ, ನಿನ್ನ ಸಾಮಾನೆಲ್ಲ ಪ್ಯಾಕ್ ಮಾಡಿಟ್ಕೋ, ನಾಳೆ ಬೆಳಿಗ್ಗೆ ನಾವು ಹೊರಡ್ಬೇಕು, ನೆನ್ಪಿರ್ಲಿ.
ಹುಡುಗಿ, ನೀನ್ ನನ್ಗೊಂದು ಪ್ರಾಮಿಸ್ ಮಾಡಿದ್ದೆ, ಜ್ಞಾಪಕ ಇದೆಯಾ? ಯಾಕೆ ಸೈಲೆಂಟ್ ಆಗ್ಬಿಟ್ಟೆ?
ನಾನ್ ಬರಕ್ಕಾಗಲ್ಲ. ನಿನ್ ನಿನ್ ಎದುರಿಗೆ ಬರೋ ಧೈರ್ಯ ಇಲ್ಲ.
ಯಾಕೆ ಬರೋಕ್ಕಾಗಲ್ಲ? ಜಾತಿ, ಮತ, ಸ್ಟೇಟಸ್ ಪ್ರಾಬ್ಲಮಾ?
ಹಾಗೆ ಅನ್ಕೋ.
ಏನೇ ಕಾರಣ ಇದ್ರು ನೀನ್ ಬರ್ಲೇಬೇಕು, ನಾನು ನಿನ್ ನೋಡ್ಲೇಬೇಕು.
ನಾನ್ ಒಂದ್ ಸರ್ತಿ ಅಲ್ಲಿಗೆ ಬಂದ್ರೆ ನಾನ್ ವಾಪಸ್ ಹೋಗಕ್ಕಾಗಲ್ಲ. ನೀನ್ ನನ್ನನ್ನ ಕರ್ಕೊಂಡು ಹೋಗ್ಬೇಕು.
ನೀನ್ ಬಂದ್ರೆ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತೀನ?
ಸುಮ್ನೆ ಆವೇಶದಲ್ಲಿ ಹೇಳ್ಬೇಡ. ನನ್ ಫ್ಯಾಮಿಲಿ ಜನ ತುಂಬಾ ಕೆಟ್ಟವರು ಜಯಕೃಷ್ಣ.
ಅದು ದೊಡ್ಡ ಸಮಸ್ಯೆ ಅಲ್ಲ. ನೀನ್ ಬರ್ತೀನಿ ಅಂದ್ರೆ ನಾನು ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತೀನಿ.
ನನ್ನನ್ನ ನೋಡಿದ್ಮೇಲೆ ನಿನ್ ನಿರ್ಧಾರ ಬದಲಾಯಿಸಲ್ಲ ತಾನೆ?
ಹುಡುಗಿ, ನೀನು ನೋಡ್ದೇನೆ ನಾನು ಇಷ್ಟೊಂದು ಇಷ್ಟಪಡ್ತೀನಿ. ನಿನ್ನ ನೋಡಿದ್ಮೇಲೆ ನಿನ್ ಮೇಲೆ ಇರೋ ಪ್ರೀತಿ ನೂರು ಪಟ್ಟು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ನೋಡು, ನಂಗೆ ನಿನ್ನ ಇತಿಹಾಸ ಬೇಕಾಗಿಲ್ಲ. ನೀನೇನೇ ಆಗಿದ್ರು ಸರಿ, ನಾನು ನಿನ್ನ ಕರ್ಕೊಂಡೋಗೋದಂತೂ ಗ್ಯಾರಂಟಿ.
ಜಯಕೃಷ್ಣ, ನಾಳೆ ಬೆಳಗ್ಗೆ ರೈಲ್ವೆ ಸ್ಟೇಷನ್ನಲ್ಲಿ ನನಗಾಗಿ ಕಾಯ್ತಾ ಇರು.
ನಾಳೆ ಬೆಳಗ್ಗೆನಾ? ಸಾಧ್ಯ ಇಲ್ಲ. ನಾನು ಅಮ್ಮನ ಕರ್ಕೊಂಡು ಊರಿಗೆ ಬಿಟ್ಟು ಬರಬೇಕು.
ನೀನ್ ಅಮ್ಮನ ಬಿಟ್ಟು ಬರೋವರೆಗೂ ನಾನ್ ಕಾಯಕ್ಕಾಗಲ್ಲ. ನಮ್ಮ ಮನೆಯವರು ನನ್ನನ್ನ ಕರ್ಕೊಂಡು ಹೋಗಕ್ ಬರ್ತಿದ್ದಾರೆ.
Don't worry. ನಂದೊಂದು ರಿಕ್ವೆಸ್ಟು, ಹೋಗ್ತಾ ನಮ್ಮ ಅಪ್ಪ ಅಮ್ಮನ ಮೀಟ್ ಮಾಡಿ ಅವ್ರ ಆಶೀರ್ವಾದ ತಗೊಂಡೋಗೋಣ.
ಆಯ್ತು, ನಾನಿಲ್ ಬಿಟ್ ಕೂಡ್ಲೆ ಬೆಳಗ್ಗೆ ನಿನಗ್ ಫೋನ್ ಮಾಡ್ತೀನಿ.
Thank you, good night. Ammu, Ammu, Ammu. ಆ ಹುಡುಗಿ ಫೋನ್ ಮಾಡಿದ್ಲು. ಅವ್ರ ಮನೆಯವ್ರು ಬರೋದಕ್ಕೆ ಮುಂಚೆ ನಾನು ಅವಳನ್ನ ಕರ್ಕೊಂಡು ಹೋಗ್ಬೇಕಂತೆ.
ಜಯಕೃಷ್ಣ, ಏನ್ ಹೇಳ್ತಿದ್ಯಾ ನೀನು? ಅವಳು ಬರ್ತಾಳಾ?
ಬಂದೇ ಬರ್ತಾಳೆ.
ಅದನ್ ಹೇಗ್ ಹೇಳ್ತೀಯಾ? ಆ ಹುಡುಗಿ ಮನೆಯವ್ರಿಗೆ ಈ ವಿಚಾರ ಗೊತ್ತಾಗಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಏನ್ ಮಾಡ್ತೀಯಾ?
ನಾನ್ಯಾಕೆ ಹೆದರ್ಕೊಳ್ಳಿ? ಏನಾದ್ರೂ ಪ್ರಾಬ್ಲಮ್ ಆದ್ರೆ ನೋಡ್ಕೊಳಕ್ಕೆ ನಮ್ಮ ಅಶೋಕಣ್ಣ ಇದ್ದಾರೆ. ವಿಚಾರ ಅವ್ರಿಗೆ ತಿಳಿಸ್ಬಿಟ್ಟು ಈ ಜವಾಬ್ದಾರಿ ಅವ್ರು ಹೊರಿಸ್ಬಿಡ್ತೀನಿ. ಅಶೋಕಣ್ಣ ಇರ್ಬೇಕಾದ್ರೆ ನಾನು ಯಾಕೆ ಭಯ ಪಡ್ಲಿ? ಇನ್ನು ಮುಂದೆ ನಾವು ಭೇಟಿ ಆಗ್ತೀವೋ ಇಲ್ವೋ, ಒಂದ್ ವೇಳೆ ನಾನು ಇಲ್ಲದೆ ಹೋದ್ರೆ ನೀಲಾಂಬ್ರ, ಮಲ್ಲಿಕಾ ನಿಮ್ಮಿಬ್ಬರನ್ನು ಸೇಫಾಗಿ ಡ್ರಾಪ್ ಮಾಡ್ತಾರೆ. ಓಕೆ?
ಆಯ್ತು,
ನನ್ಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಬಾಯ್.
ಬಾಯ್.
ಅಮ್ಮು, ನೀನಿವಾಗ ಏನ್ ಮಾಡ್ತಿದ್ಯೋ ಅದೇ ಸರಿಯಾದ ನಿರ್ಧಾರ ಕಣೆ. ಇದರಿಂದ ನಿಂಗೂ ಒಳ್ಳೇದು, ಅವನ್ಗೂ ಒಳ್ಳೇದು. ನೀನ್ ಹೊರಡು. ನೀವಿಬ್ರು ಸೇಫಾಗಿ ಪಾರಾಗೋ ತನಕ ನಾನು ಈ ವಿಷಯ ನಿಮ್ಮ ಮನೆಯವರಿಂದ ಮುಚ್ಚಿಡ್ತೀನಿ ಕಣೆ.
ನೀಲಾಂಬ್ರ, ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು.
ಹಾ, ಏನು?
ಆ ಹುಡುಗಿ ಬರಕ್ ಒಪ್ಕೊಂಡಿದ್ದಾಳೆ.
ಅಯ್ಯಯ್ಯೋ,
ನೀನ್ ನೀನ್ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಆಮೇಲೆ ಯಾವುದೇ ಕಾರಣಕ್ಕೂ ಈ ವಿಷಯನ ಮಲ್ಲಿಕನ್ ಹೇಳಕ್ ಹೋಗ್ಬೇಡ.
ಹ್ಮ್
ನಾನು ಅಮ್ಮಗೆಲ್ಲ ಹೇಳ್ಬಿಟ್ಟಿದ್ದೀನಿ. ನಾಳೆ ನೀನು ಅಮ್ಮನು ಪೂರ್ಣಿನೂ ಕರ್ಕೊಂಡೋಗಿ ಊರಿಗೆ ಡ್ರಾಪ್ ಮಾಡ್ಬಿಡು ಪ್ಲೀಸ್. ಹಲೋ ಹುಡುಗಿ, ನಾನು ಹೊರಟಾಯ್ತು, ನೀನು ಹೊರಡ್ತಾ ಇದ್ಯಾ?
ನಾನು ಇನ್ನೊಂದು ಎರಡು ನಿಮಿಷದಲ್ಲಿ ಹೊರಡ್ತಿದ್ದೀನಿ. ಹೊರಡೋ ಮೊದಲು ಒಂದ್ಸಲ ಮಾತಾಡೋಣ ಅನ್ನಿಸ್ತು, ಹೊರಟು ಬರ್ಲಾ?
ಹುಡುಗಿ, ನಿನಗೆ ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ನಂಬಿಕೆ ಪ್ರಶ್ನೆ ಅಲ್ಲ, ಭಯದ ಪ್ರಶ್ನೆ. ನನ್ನ ನೋಡಿದ ಕೂಡ್ಲೆ ನಿನ್ ಮುಖದಲ್ಲೇನಾದ್ರೂ ಅಸಹ್ಯ, ಭಯ, ಕೋಪ ಇದ್ಯಾವುದೇ ಭಾವನೆ ಬಂದ್ರೂ ನಾನ್ ನಿನ್ ಜೊತೆ ಬರಲ್ಲ.
ಏ,
ಅಷ್ಟೇ ಅಲ್ಲ, ಮನೆಗೂ ವಾಪಸ್ ಹೋಗಲ್ಲ. ಅಲ್ಲೇ ಆ ಟ್ರೈನ್ನಲ್ಲೇ ಸೂಸೈಡ್ ಮಾಡ್ಕೋತೀನಿ.
ಹಾಗೆಲ್ಲ ಏನೂ ಆಗಲ್ಲ, ಧೈರ್ಯವಾಗಿ ಬಾ, ನಾನು ಇದ್ದೀನಿ ಅಂತ ಹೇಳ್ತಿದ್ದೀನಲ್ಲ.
ಲಾಸ್ಟ್ ಸ್ಟೇಷನ್ ಯಾವ್ದಿರುತ್ತೋ ಅದಕ್ಕೆ ನಮ್ಮಿಬ್ಬರಿಗೂ ಟಿಕೆಟ್ ತಗೋ. ನಾನ್ ಸ್ಟೇಷನ್ಗೆ ಬರ್ತೀನಿ. ಮತ್ತೆ ಹೋಗ್ತಾ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡೇ ಹೋಗೋಣ. ಅವರನ್ನ ನೆಕ್ಸ್ಟ್ ಸ್ಟೇಷನ್ ಹತ್ರ ಬಂದಿರೋಕ್ ಹೇಳು. ಅವ್ರ ಆಶೀರ್ವಾದ ತಗೊಂಡು ಹೋಗೋಣ.
ನಮ್ಮ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿರ್ತೀನಿ, ಅವ್ರು ರೈಲ್ವೆ ಸ್ಟೇಷನ್ ಖಂಡಿತ ಬರ್ತಾರೆ. ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಇವತ್ತು ನೀನೇನಾದ್ರು ಬರ್ದೇ ಹೋದ್ರೆ ಇದೇ ನನ್ನ ಜೀವನದ ಕೊನೆಯ ಪ್ರಯಾಣ.
ಹಾ,
ಏನಂದ್ರೆ ನೋಡಿ, ನಾ ಬಾಡಿ ಗಾರ್ಡ್ ಕೈ ಕೊಟ್ಬಿಟ್ಟಾರಿ. ನಮ್ಮ ಅಮ್ಮನ್ ಲವ್ ಮಾಡಿ ಅವಳನ್ನ ಕರ್ಕೊಂಡು ಓಡ್ ಹೋಗ್ತಿದ್ದಾನಂತೀರಿ.
ಹಲೋ
ಜಯಕೃಷ್ಣ, ನಮ್ಮಮ್ಮನ ಒಂದಷ್ಟು ಜನ ಸ್ಕಾರ್ಪಿಯಲ್ ಗೂಂಡಾಗಳು ಬಂದು ಎತ್ತಾಕೊಂಡು ಹೋಗ್ಬಿಟ್ರು. ನೀನ್ ಬೇಗ ಹೋಗು ಜಯಕೃಷ್ಣ, ಬೇಗ ಹೋಗು.
ಅಣ್ಣ, ಆ ಜಯಕೃಷ್ಣ ಸಿಗಾಕೊಂಡಿದ್ದಾನೆ, ನೀವು ಕೊನೆ ಹತ್ರ ಬನ್ನಿ.
ಅಮ್ಮು, ಅಮ್ಮು, ಬಾ ಅಮ್ಮು.
ಬೇಡಪ್ಪ, ಏನ್ ಮಾಡ್ತಿದ್ದೀರಾ? ಅಪ್ಪ, ನನ್ ಮಾತ್ ಕೇಳಿ, ಅವನನ್ನು ಹೊಡಿಬೇಡಿ.
ಅಶೋಕಣ್ಣ, ಅಶೋಕಣ್ಣ, ನಾನೇನ್ ಮಾಡ್ಲಿಲ್ಲ.
ಅವನನ್ನು ಹೊಡಿಬೇಡಿ ಅಪ್ಪ, ಅವನೇನು ತಪ್ಪು ಮಾಡಿಲ್ಲ ಅಪ್ಪ, ಅವನನ್ನು ಹೊಡಿಬೇಡಿ.
ಅಶೋಕಣ್ಣ, ನಾನೇನು ತಪ್ಪು ಮಾಡಿಲ್ಲ.
ಹೊಡಿಬೇಡಿ
ಅಶೋಕಣ್ಣ, ನಾನೇನ್ ತಪ್ಪು ಮಾಡಿದೆ ಅಶೋಕಣ್ಣ? ಅಮ್ಮ, ಅಶೋಕಣ್ಣ, ನಾನೇನು ಮಾಡ್ಲಿಲ್ಲ.
ಅಪ್ಪ, ಬೇಡಪ್ಪ, ಅಪ್ಪ ಪ್ಲೀಸ್, ಹೊಡಿಬೇಡಿ ಅಪ್ಪ. ಅಪ್ಪ, ನನ್ ಮಾತ್ ಕೇಳಿ ಅಪ್ಪ. ಇವನು ಬೇರೆ ಹುಡುಗಿನ ಪ್ರೀತಿಸ್ತಾ ಇದ್ದಾನೆ. ಅವಳನ್ ಮೀಟ್ ಮಾಡಕ್ಕೆ ರೈಲ್ವೆ ಸ್ಟೇಷನ್ ಹೋಗಿದ್ದ. ಇವನು ಯಾವ ತಪ್ಪು ಮಾಡಿಲ್ಲ.
ಅಶೋಕಣ್ಣ, ಆ ಹುಡುಗಿ ನನಗೋಸ್ಕರ ಕಾಯ್ತಾ ಇದ್ದಾಳೆ. ನೀವು ಅಂದ್ರೆ ನಾನು ಹೋಗ್ತೀನಿ,
ನೀನು ಹೊರಡು.
ಬರ್ತೀನಿ ಅಶೋಕಣ್ಣ.
ತಾನು ಪ್ರೀತಿಸ್ದೋಳ್ನ ನೋಡದೆ ಇದ್ದಾಗ ಆ ಕ್ಷಣದಲ್ಲಿ ನಿಮ್ಮಪ್ಪನ ತಲೆಲಿದ್ದಿದ್ದು ಆತ್ಮಹತ್ಯೆ ವಿಚಾರ ಮಾತ್ರ. ನಾನೇನಾದ್ರೂ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದಿದ್ರೆ ನಿಮ್ಮಪ್ಪ ಅದೇ ನಿರ್ಧಾರ ತಗೋತಾ ಇದ್ರು.
ಸಿದ್ಧಾರ್ಥ್,
ಹಾ, ಏನಪ್ಪ?
ಏನ್ ಮಾಡ್ತಿದ್ದೆ ಕಂದ?
ಓದ್ತಾ ಇದ್ದೆಪ್ಪ.
ಗುಡ್. ಏನ್ ಕಂದ?
ಅಪ್ಪ, ನಿಮ್ಗೆ ಅಮ್ಮನ ಮೇಲೆ ಹೇಗೆ ಪ್ರೀತಿ ಬಂತು?
ನಿಮ್ಮಮ್ಮ ನನ್ನ ಭಾಗದ ದೇವತೆನಪ್ಪ. ನಿಮ್ಮಪ್ಪನ ಸರ್ವಸ್ವಾಗಿದ್ಲು. ನನ್ನನ್ನು ಸಾವಿನಿಂದ ಪಾರು ಮಾಡಿ ಅವಳೇ ಸಾವಿನ ಮನೆಗೆ ಹೊರಟೋದ್ಲು. ನನ್ನ ಒಬ್ಬ ದೊಡ್ಡ ಮನುಷ್ಯನ ಮಾಡಿ ನಿನ್ನನ್ನ ನನಗೊಪ್ಸಿ ಬಹಳ ದೂರ ಹೊರಟದ್ಲಪ್ಪ. ಇನ್ಯಾವತ್ತೂ ನಿನ್ನ ಅಗ್ರಹಾರಕ್ಕೆ ಬರಬಾರ್ದು ಅಂತ ನಿಮ್ಮಮ್ಮ ನನ್ನ ಹತ್ರ ಮಾತು ತಗೊಂಡಿದ್ಲು. ಆದರೂ ನಿನ್ನ ಬಲವಂತಕ್ಕೋಸ್ಕರ ನಾನು ಬಂದೆ.
Thank you ಅಪ್ಪ.
ಓಕೆ, ತಾತ ಕಾಯ್ತಾ ಇರ್ತಾರೆ, ಬಾ ಹೋಗು.